ನಮಸ್ಕಾರ ಅಭಿಮಾನಿ ದೇವರುಗಳೇ, ನನ್ನ ಒಂದು Pakka Kannadiga YouTube ಚಾನಲ್ಗೆ ಸ್ವಾಗತ. ತಮಗೆಲ್ಲರಿಗೂ ಆತ್ಮೀಯ ಸುಸ್ವಾಗತ. ನೋಡ್ರಿ, ನಾನು ನಮ್ಮ ಮಾಮನ ಸ್ಟೈಲ್ ಇದು. ಬನ್ನಿ, ಈಗ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ವಿ. ಇವು ಬೆಟ್ಟ ಹತ್ತುವ ಸಮಯ ಬಂತು. ಕೆಲವರು ಮಿಸ್ ಆಗ್ಬಿಟ್ಟಾರೆ, ಜಲ್ದಿ ಜಲ್ದಿ ಹೋಗ್ಬೇಕು, ಅವ್ರು ಸಿಗ್ತಾರೆ ನೋಡೋಣ. ನೋಡ್ರಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಎದುರುಗಡೆ ಅದೇ ಅಂಜನಾದ್ರಿ ಬೆಟ್ಟ, ಅಂದ್ರೆ ಆಂಜನೇಯನ ಜನ್ಮಸ್ಥಳ ಆಗಿರ್ತಕ್ಕಂಥದ್ದು. ಸೊ ಮೇಲ್ಗಡೆ ಹೋಗೋಣ ಈಗ, ಬನ್ನಿ. ಈಗ ನಮ್ಮ ಪ್ರಯಾಣ ಸ್ಟಾರ್ಟ್ ಆಯ್ತು.
ತಡಿ ಮಾಮ, ಎಲ್ಲೇ ಇದ್ದಂಗ ಅದಾರ ಅವ್ರು.
ಸೊ ಆಂಜನೇಯ ಸ್ವಾಮಿಯವರ ದರ್ಶನಕ್ಕೆ
ಈ ಅಲ್ಲಿ
ಇವತ್ತು ಭಾನುವಾರ ಅಂದ್ರೂ ಫುಲ್ ಸಿಕ್ಕಾಪಟ್ಟೆ ರಶ್ ಅಂದ್ರೆ ರಶ್ ಐತೆ. ಸೊ ನಮ್ದು ದಂಡುಪಾಳ್ಯ ಸೇನೆ ಇಲ್ಲೇ ಐತೆ, ಈಗ ಕರ್ಕೊಂಡು ಹೋಗ್ಬೇಕು ಇವ್ರನ್ನೆಲ್ಲ ಜೊತೆಗೆ, ಇಲ್ಲ ಅಂತಂದ್ರೆ ಕೆಲಸ ಆಗಲ್ಲ. ಬನ್ನಿ ಇವ್ರೆಲ್ಲ ಕ ಜೊತೆಗೆ ಕರ್ಕೊಂಡು ಹೋಗೋಣ ಈಗ. ಚಿಂಟಮಿ ಜಲ್ದಿ ಜಲ್ದಿ ಬಾ ಹೋಗೋಣ. ಚಸ್ಮಾ ಅಂತ ಕೊಡಪ್ಪ ಅಂದ. ಇದು ಬೇಕಾ?
ಏ ಇದನ್ ತಗಳ, ಇದನ್ ತಗ, ಇದನ್ ನಾನು ಇಟ್ಕೊಂಡ್.
ಹಾ, ಅದ್ ನೀನು ಚೆನ್ನಾಗಿ ಕಾಣಿಸ್ತದ ಅಕ್ಕ ಅದ್ನ. ಏ ಮಮ್ಮ ಅಕ್ಕೆ ಮಮ್ಮ ನೀನು ನೋಡಲ್ಲ, ನಮ್ಮ ಚಿಂಟಮ್ಮಿ ಲಕ್ಕ ಲಕ್ಕ ಒಳ್ಳೆಗದಾಳ. ಏ ಚಿಂಟಮ್ಮಿ ರಣ್ಣ, ನೀನೊಂದು ಚಸ್ಮಾ ಅಕ್ಕ. ಹಾಯ್.
ಈ ಹುಡುಗನ್ ಮಾಡ ಏ ಮಾವ, ಈ ಹುಡುಗನ್ ಮಾಡ, ಹುಡುಗನ್ ಈ ಹುಡುಗನ್ ಮಾಡ, ಹುಡುಗನ್ ಕಣ್ಣು
ಯಾರಮ್ಮ
ಈ ಪ್ರೀತಿ ಇಲ್ಲತ್ತದ.
ಏನಂತ ಕೇಳಮ್ಮ? ಓಯ್ ಬೈಲೆ.
ಏನು ಅಂತ
ಸರಿ, ಮಾವನಿಗೆ ಅಡ್ಡ ಬರ್ತೀಯಲ್ಲ ನೀನಾ?
ಎಲ್ಲದ
ಹೋದ ನೋಡ ಹಂಗ ಬಚ್ಚಿಟ್ಕೊಂಡು ಅಲ್ಲಿ ಬಂದ ಅಲ್ಲಿ ಬಂದ ಹುಡ್ಗ.
ಇಲ್ಲದ ನೋಡು.
ಓಯ್ ಚಿಂಟಮ್ಮಿ ಹೋಗ್ಕೊಳ್ಳೋ ಒಂದು.
ಬರ್ರಪ್ಪ ಗಡಪ್ಪ ಬರ್ರಿ ಸಾಕು.
ಇವ್ರನ್ನ ಇವ್ರ ನೀವೆಲ್ಲ ಬರೋದಡಿಗೆ ಬೆಟ್ಟ ಹದ್ದಂಗೆ ನಾವ್ ಇವತ್ತು ಗ್ಯಾರಂಟಿ ಸಾಯಂಕಾಲ ಆಗ್ತದೆ.
ಇರ್ತಾರ ಚೆಂಡಿಗೆ.
ಏ ರಾರಾ ರಕ್ಕಮ್ಮ, ರಾರಾ ರಕ್ಕಮ್ಮ, ಕಾರ್ ತಗೊಂಬಂದಿರಾ?
ಏ ಬೈಕ್ ತಂದಾರ
ಏನು
ಕರೆಕ್ಟ್.
ಟ್ರ್ಯಾಕ್ ತಗೊಂಬಂದಿರಾ? ನಿಮ್ದ ಟ್ರ್ಯಾಕ್ ಬಂತಲ್ಲ ಅಲ್ಲಿ, ಭಾರಿ ಕೆಲಸ ಬಿಡ ನಿಮ್ದು. ನೋಡ್ರಪ್ಪ, ನಮ್ಮ ಮದುವೆ ಹುಡುಗಿಯರ್ ಇಬ್ರು ನೋಡ್ರಿ ಎಷ್ಟು ನಾಚಿಕೆ ಅಂತಾರ. ನಾಚಿಕೆ ಬೇಡ್ರಿ ಎಷ್ಟೊಂದು. ನೀನು ನೋಡ್ರಿ
ಅಣ್ಣ, ನಾನು ಸ್ವಲ್ಪ ವಿಡಿಯೋ ಶಾರ್ಟ್.
ಬಾಣ, ನೀನು ಅಲ್ಲಿ ಮುಂದೆ ಬಾಪಿ.
ಇಲ್ಲಿ ಬಾ, ಅಲ್ಲಿ ಅವ್ರ ಅಲ್ಲ, ಇವ್ರ.
ಹಾ ಹೇಳು ಮತ್ತೆ, ಅಷ್ಟೇನಾ? ಬಾ ಹೋಗೋಣ.
ಹ್ಮ್ ಬರ್ರಿ ಹೋಗಂ ಬರ್ರಿ ಎಲ್ಲ. ಏನ್ ಚಿಂಟಮಿ ಅವ್ರೆ ಈಗ ಹೇಳಿದೆ ಡೈಲಾಗ್ ಹೇಳಿ ಇನ್ನೊಂದ್ಸರಿ.
ಬೆಟ್ಟ ಹತ್ತೋಣ,
ಅದ ಬರ್ರಿ ಜಲ್ದಿ ಜಲ್ದಿ.
ಬೆಟ್ಟ ಹತ್ತೋಣ ಬನ್ನಿ.
ಹಾ ಬೆಟ್ಟ ಹತ್ತನ್ರಾ?
ಓಕೆ.
ಏನ ಏ ಬಾವ ತಾನಿ ಬಾವ ಬರ್ತಾರಂತಾರೆ ಯಾರ ಅವ್ರೆಲ್ಲರೂ ಬರ್ತಾರೆ.
ಏ ಗಾಡಿ ಗಾಡಿ ಹೋಗಂ ಬರ್ರಿ ಎಲ್ಲ ಜೊತೆಗೆ ಇರ್ಲಿ ಬರ್ರಿ. ಹ್ಮ್
ಅದನ್ನ ಆಫ್ ಮಾಡುವಪ್ಪ.
ಮಲ್ಲಿಕಾಯಿ
ತಗ ತಗ ತಗ.
ಸಖತ್ತಾಗತ್ತೆ. ಅಕ್ಕಮ್ಮ ಬ್ಯಾಗ ನೀರ್ ಬಂದಿಲ್ಲ ಚಿಂಟಮಿ ನೀನ? ಆಹಾ ಏನ್ ಹಿಂಗ
ಕೇಳ, ಆ ಕಡೆ ಬರ್ಬೇಕಂದ್ರೆ ಹೆಂಗ?
ಇವ್ರು ನೋಡ್ರಿ, ಇನ್ನ ಬೆಟ್ಟನೇ ಹತ್ತಿಲ್ಲ, ಅವಾಗಲೇ ಸುಸ್ತಾಗ್ ಕುಂತ್ಕೊಂಡ್ಬಿಟ್ಟಾರೆ ಎಲ್ಲ. ಹ್ಮ್
ಏ ಬಾ, ಏ ಪ್ರೀತಿ, ಬಾ ಇಲ್ಲಿ ಹಿಂದೆ.
ಹ್ಮ್ ನೋಡ್ರಿ.
ಅಯ್ಯ, ಅದನ್ನ ನೋಡ್ಕೊಂತ ಹಿಂಗೆ ಏ ಹಂಗ್ ಹಿಡಿತೀಯಲ್ಲೇ? ಹಾಯ್ ಮಾಡ್ರಿ ಎಲ್ಲರೂ.
ಹಾಯ್
ಹಾಯ್. ನೆಲ್ಲಿಕಾಯಿ.
ನಡಿ ನಡಿ ನಡಿ, ಗಡಗಡ ನಡಿ.
ಅಲ್ಲಿ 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 ಹತ್ತತ್ತಲ್ಲ ಗುಡ್ಡ ಹತ್ತವಲ್ಲ ಅಲ್ಲಿ ನೋಡ.
ಮಾತಾಡ್ರಿ ನಾನು.
ನಾವು ಆಂಜನೇಯ ಇದ್ರ ಬೆಟ್ಟಕ್ ಬರಕತ್ತೀವಿ.
ಆಂಜನೇಯ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್ ಹೇಳ್ರಿ ಎಲ್ಲ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮತ್ ಮಾತಾಡ್ಬೇಕು ಏನಾನ
ಏನ್ ಮಾತಾಡ ಹೊಂಟಾರ ನೋಡ್ರಿ, ಗಡಗಡ ಹೊಂಟ. ನಾವೊಂದ್ ರೀಲ್ಸ್ ನೋಡ್ಬೇಕಂತ ಅನ್ಕೊಂಡ್ವಿ.
ಕೊಡ್ತೀನಪ್ಪಿ.
ಅಣ್ಣ ಹಿಂಗೆ
ಅದು ಮೇಲ್ಗಡೆ ಇರೋದು ಮಾತಾ ಅಂಜನಾ ಅವರು. ಸೊ ಅದು ರಾಮ್ ಭಕ್ತು ಮಾರುತಿ ಪ್ರಭುಗಳು ಅವ್ರ ಮಗ ಅವರು. ಸೊ ಸ್ವಾಗತ ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟಕ್ಕೆ ತಮ್ಗೆಲ್ಲರಿಗೂ ಆತ್ಮೀಯ ಸುಸ್ವಾಗತ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಅದಕ್ಕಿಂತ ಮುಂಚೆಗೆ ನನ್ನ ಪ್ರಿಯ ಆರಾಧ್ಯ ಪ್ರಭು ಶ್ರೀರಾಮರನ್ನು ನೋಡ್ಕೊಂತ ಸೊ ಅವ್ರ ದರ್ಶನ ಮಾಡ್ಕೊಂಡು, ಆಮೇಲೆ ಆಂಜನೇಯ ಸ್ವಾಮಿಯವರ ದರ್ಶನ ಮಾಡ್ಕೊಂಡು, ಪುಟ್ಟದಾಗ ಒಂದು ಪಾಪ ಬಂತ ಆ ಪಾಪ ದರ್ಶನ ಮಾಡ್ಕೊಂಡು ಬನ್ನಿ ಈಗ ಪ್ರಯಾಣ ಸ್ಟಾರ್ಟ್ ಮಾಡೋಣ ಬೆಟ್ಟ ಹತ್ತೋದು. ಹಾಯ್
ಒಂದ್ ಫೋಟೋ ತೆಗಿತೇನೆ.
ಬನ್ನಿ, ಇದೆ ನಾನು ಫಸ್ಟ್ ಟೈಮ್ ಅಂಜನಾದ್ರಿ ಬೆಟ್ಟಕ್ಕೆ ಬರಕತ್ತಿರೋದು ನಾನು.
ಬಾ ಬಾ.
ಅಣ್ಣ ಸ್ವಲ್ಪ ಸರಿ ಅಣ್ಣ. ಅಮ್ಮ ನಿಧಾನಕ್ಕೆ ಹೋಗಿ ನಡ್ಕೊಂತ ಹೋಗೋಣ. ಎಲ್ಲ ಹೋಗ್ತಾರೆ ತಗ ಸಿಗ್ತಾರ ನೋಡ್ರಿ. ನಮ್ಮ ಮಾಮ ಕೈ ಹಿಡ್ಕೊಂಡಿರೋದು. ಟ್ರಾಫಿಕ್ ಜಾಮ್, ವಾಹನಗಳಲ್ಲಿ ಒಂದೇ ಆಗ್ತದೆ ಅನ್ಕೊಂಡಿದ್ವಿ, ನಮ್ಮ ನಮ್ಮ ನಡುವೆ ಏನೋ ಆಗುತ್ತೆ ಕೆಲವೊಂದು ಟೈಮು. ಫೈನಲ್ ಆಗಿ ಬಂದ್ವಿ. ಸೊ ಆಂಜನೇಯವ್ರದ್ದು ಸೊ ಆಂಜನೇಯ ಸ್ವಾಮಿ ಅವ್ರ ದರ್ಶನ ಮಾಡ್ಕೊಂಬಿಟ್ಟು ನಿಮ್ಗೆ ಆಮೇಲೆ ಈ ವಿಡಿಯೋ ಬಗ್ಗೆ ಮಾಹಿತಿ ಕೊಡ್ತೀನಿ ನಿಮಗೆ. ಜನ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಬಂದ್ಮೇಲೆ ಫೋಟೋದು ಸೊ ವೀಡಿಯೋಸ್ ಮಾಡೋದ್ರಾಗೆ ಬ್ಯುಸಿ ಇರ್ತಾರೆ. ಫುಲ್ಲು ಜನಸಂಖ್ಯೆ ಇದೆ ನೋಡ್ರಿ. ಇವತ್ತು ಭಾನುವಾರ ಅಂತಂದ್ರೂ ಸಿಕ್ಕಾಪಟ್ಟೆ ರಶ್ ಐತೆ. ಫುಲ್ ಇನ್ನು ಕ್ಯೂನಾಗ ಇದ್ದೀವಿ. ಫಸ್ಟ್ ದರ್ಶನ, ಆಮೇಲೆಲ್ಲ ವಿಡಿಯೋ ಗಿಡಿಯೋ ಎಲ್ಲ. ಇದೆ ಅಂಜನಾದ್ರಿ ಬೆಟ್ಟ ದೇವಸ್ಥಾನ. ಸೊ ಒಳಗಡೆ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಬಂದ್ವಿ. ಫುಲ್ ಭಾಳ ಗಲಾಟೆ ಐತೆ ಒಳಗಡೆ. ಯಾವುದೇ ಥರ ಒಂದು ಫೋಟೋಗ್ರಫಿ ಅಥವಾ ವಿಡಿಯೋಗ್ರಫಿಗೆ ಅನುಮತಿ ಇರಲ್ಲ.
ನನಗೆರಡು ಕಾಯಿ ಇಲ್ಲದವಲ್ಲ.
ಹ್ಞೂ ಬನ್ನಿ ಅಭಿಮಾನಿ ದೇವ್ರುಗಳೇ. ಸೊ ಈಗೇನು ಅಂಜನಾದ್ರಿ ಬೆಟ್ಟ ದರ್ಶನ ಮಾಡ್ಕೊಂಬಂದ್ವಿ ರಾಮ್ ಭಕ್ತ ಮಾರುತಿ ಪ್ರಭುಗಳದ್ದು. ಈಗ ಏನಪ್ಪ ವಿಶೇಷ ಅಂದ್ರೆ, ಮತ್ತೆ ಈಗ ಯಾವ ಪ್ಲೇಸ್ಗಳು ದಾರಿಯಲ್ಲಿ ಬರ್ತಾವ ಎಲ್ಲ ನೋಡ್ಕೊಂಬಿಟ್ಟು ಹೋಗ್ಬೇಕು. ಇನ್ನೊಂದು ವಿಶೇಷ ತೋರಿಸ್ತೀನಿ. ಇದು ಏನಂದ್ರೆ ಆಂಜನೇಯ ಸ್ವಾಮಿ ಅವ್ರದ್ದು ಏನೈತೆ, ಸೊ ಅಂಜನಾದ್ರಿ ಬೆಟ್ಟ ರಾಮ ಇದು ಏನು ರಾಮ ಭಕ್ತ ಮಾರುತಿ ಪ್ರಭುಗಳ ಸೊ ಹನುಮ ಜನ್ಮಸ್ಥಳ ಏನಿದೆ. ಇಲ್ಲಿ ವಿಶೇಷ ಏನಂತಂದ್ರೆ ರಾಮಾಯಣದಾಗ ಏನೈತೆ, ಸೊ ರಾಮದೇವ್ರದ್ದು ಈಗ ರಾಮದೇವ್ರು ಏನ್ ಮಾಡ್ತಾರೆ, ಅಯೋಧ್ಯೆಯಿಂದ ವನವಾಸಕ್ಕೆ ಬರ್ತಾರೆ. ವನವಾಸಕ್ಕೆ ಬಂದ್ಮ್ಯಾಗ ಏನ್ ಮಾಡ್ತಾರೆ, ಮಾತೆ ಶಬರಿಯನ್ನು ಹುಡ್ಕೊಂಡ್ ಬರ್ತಾರೆ. ಅವರಿಗೆ ಮಾತೆ ಶಬರಿ ಜೊತೆಗೆ ಐತಲ್ಲ, ಸೊ ಇದು ವಾನರ ಸೇನೆ ಅವಶ್ಯಕತೆ ಇರ್ತತೆ ಅವ್ರ ಸಹಾಯಕ್ಕಾಗಿ. ಅವಾಗ ಏನಾಗ್ತತೆ, ಕಿಷ್ಕಿಂದ ಹತ್ರಕ್ಕೆ ಬರ್ತಾರೆ. ಬಂದಾಗ ಏನಾಗ್ತತೆ, ಆಂಜನೇಯವರ ಒಂದು ಸುಗ್ರೀವರ ಒಂದು ಸಹಾಯ ಪಡಿತಾರೆ. ಸುಗ್ರೀವರ ಒಂದು ಸಹಾಯ ಪಡೆದು ಮಾತೆ ಸೀತೆಯನ್ನ ಹುಡ್ಕೋ ಒಂದು ಪ್ರಯತ್ನ ಮಾಡ್ತಾರೆ. ಅದೇ ಈಗ ನಾ ಇರ್ತಕ್ಕಂಥ ಒಂದು ಪುಣ್ಯಭೂಮಿ ಬಂದು ಇದು ಅಂಜನಾದ್ರಿ ಬೆಟ್ಟ. ಇದು ಏನಂದ್ರೆ ಮಾತಾ ಅಂಜನಾ ದೇವಿ ಅವರು ಆಂಜನೇಯನಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ಒಂದು ಪುಣ್ಯಭೂಮಿ. ಇಲ್ಲಿ ಕಿಷ್ಕಿಂದನೂ ಇದೆ. ಆಮೇಲೆ ಇದು ಇತಿಹಾಸಕ್ಕೆ ಬಂದ್ರೆ ಇಲ್ಲಿ ಗಂಡಗಲಿ ಕುಮಾರರಾಮ ಏನಿದ್ದಾರೆ ಅವರ ಒಂದು ನಾಡು ಕೂಡ ಹೌದು. ಸೊ ಇಲ್ಲೇ ಇರೋದು. ಇದು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಅಂಜನಾದ್ರಿ ಅಂತೇಳಿ. ನಿಮಗೆ ಹಾಗೆ ನೋಡ್ರಿ ಎಷ್ಟು ಸೊಗಸಾಗಿದೆ ಅಂತಂದ್ರೆ, ನಾನು ನಿಮ್ಗೆ ಒಂದ್ ಹೇಳ್ತೀನಿ ಏನಪ್ಪ ವಿಶೇಷ ಅಂತಂದ್ರೆ, ಸ್ವರ್ಗ ನರಕ ಹುಡುಕಕ್ ಹೋಗ್ಬಿಡ್ರಿ. ನೀವೇನ್ ಸಂತೋಷದಿಂದ ಕಳಿತೀರಲ್ಲ ಅದೇ ಸ್ವರ್ಗ, ನೀವೇನ್ ನೋವುಗಳಿಂದ ಕಳಿತೀರಿ ದುಃಖದಿಂದ ಕಳಿತೀರಲ್ಲ ಅದೇ ನರಕ. ಇರೋಷ್ಟು ದಿನ ಹ್ಯಾಪಿಯಾಗಿರಿ, ಸಾಧ್ಯವಾದಷ್ಟು ಮಟ್ಟಿಗೆ ಖುಷಿ ಖುಷಿಯಿಂದನೇ ಕಳೆಯೋ ಪ್ರಯತ್ನ ಮಾಡಿ.
ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಖುಷಿ ಖುಷಿಯಿಂದ ಕಳೆಯೋ ಪ್ರಯತ್ನ ಮಾಡಿ. ಯಾಕಂತಂದ್ರೆ ಮಾನವ ಜನ್ಮ ಬರೋದು ಒಂದೇ ಸರ್ತಿ, ಮುಂದಿನ ಜನ್ಮ ಆಯ್ತಾ ಇಲ್ಲ ಅದು ಗೊತ್ತಿಲ್ಲ. ಸೊ ಇರೋದ್ರಿಗೆ ಏನಂತಂದ್ರೆ ನೀವು ಪ್ಲೇಸಸ್ ನೋಡ್ರಿ ಒಳ್ಳೊಳ್ಳೆ, ನಿಮಗೆ ಎಷ್ಟು ಖುಷಿಯಾಗಿ ಇರೋಕ್ಕಾಗ್ತದೆ ಅಷ್ಟು ಖುಷಿಯಾಗಿ ಕಳೆಯುವಂಥ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ. ನಿಮಗೆ ನೋಡ್ರಿ ಇಲ್ಲಿ ಹಂಪಿನೂ ತೋರಿಸ್ತೀನಿ ನಿಮಗೆ. ಈಗ ನೋಡ್ರಿ ನಿಮಗೆ ಹಂಪಿನೂ ತೋರಿಸ್ತೀನಿ ನಾನು. ಸೊ ಫಸ್ಟ್ ನೋಡ್ರಿ ಗೋಪುರ ತೋರಿಸ್ತೀನಿ ನಿಮಗೆ. ಅಲ್ಲಿ ನೋಡ್ರಿ ಏನ್ ಗೋಪುರ ಕಾಣಿಸ್ತಿದೆ, ಗೋಪುರ ಕಾಣಿಸ್ತಿದೆ ನೋಡ್ರಿ ಇಲ್ಲಿ. ನೋಡ್ರಿ ಅಲ್ಲಿ ಏನು ಎರಡು ಗೋಪುರ ಕಾಣಿಸ್ತಿದಾವೆ ಬೆಟ್ಟಗಳ ಮಧ್ಯೆ. ಸೊ ಅದು ವಿರೂಪಾಕ್ಷೇಶ್ವರ ಸ್ವಾಮಿ ಅವರ ದೇವಸ್ಥಾನದ ಒಂದು ಇದು. ಅಲ್ಲಿಂದ ಹಾಗೆ ನಿಮಗೆ ಕಲ್ ಕಲ್ಲಿನ ರಥನ ತೋರಿಸ್ತೀನಿ ನಿಮಗೆ, ಅದು ಪ್ಲೇಸ್ ಕೂಡ ನೋಡ್ರಿ. ಅದು ಹಂಪಿ, ಅದು ಗೋಪುರ ಏನ್ ಕಾಣಿಸ್ತಿದೆ ಅಲ್ಲ ಅದು. ಹಂಗೆ ಸ್ವಲ್ಪ ಲೆಫ್ಟಿಗೆ ಝೂಮ್ ಹಾಕ ನೋಡ್ರಿ, ಇಲ್ಲಿ ನೋಡ್ರಿ ಈಗ ಝೂಮ್ ಹಾಕಿ ತೋರಿಸ್ತೀನಿ ನಿಮ್ಗೆ ಲೆಫ್ಟಿಗೆ. ಈಗ ಇದು ಪ್ಲೇಸ್ ಏನ್ ಕಾಣಿಸ್ತಿದೆ ಅದು ಬಂದು ಕಲ್ಲಿನ ರಥ ಇರ್ತಕ್ಕಂಥ ಒಂದು ಸ್ಥಳ. ಅಲ್ಲಿ ಪ್ರವಾಸಿಗರೆಲ್ಲ ಇದ್ದಾರೆ. ನಾನು ಈಗ ಜೂಮ್ ಹಾಕಿ ತೋರಿಸ್ತಿದ್ದೀನಲ್ಲ, ಸೊ ಅದು ಏನಪ್ಪಾ ಅಂತಂದ್ರೆ ಕಲ್ಲಿನ ರಥ ಇರ್ತಕ್ಕಂಥ ಸ್ಥಳ ಅದು. ಅಲ್ಲೇ ಬಹಳ ಒಂದು ಇಲ್ಲಿ ಏನಪ್ಪಾ ಅಂತಂದ್ರೆ ಪ್ರಕೃತಿಯ ಮಡಿಲಲ್ಲಿ ಅದು ಕಲ್ಲು ಬಂಡೆಗಳ ಮಧ್ಯದಲ್ಲಿ ಒಂದು ವಿಜಯನಗರ ಸಾಮ್ರಾಜ್ಯ ಮುತ್ತುರತ್ನ ವಜ್ರ ವೈಡೂರ್ಯವನ್ನು ಶೇರಿನಲ್ಲಿ ಅಳೆದು ತೂಕೋರು. ಅಂದ್ರೆ ನಮ್ಮ ಒಂದು ವಿಜಯನಗರ ಸಾಮ್ರಾಜ್ಯದವರು ಶ್ರೀಕೃಷ್ಣ ದೇವರಾಯನ ಕಾಲಾವಧಿಯಲ್ಲಿ. ಸೊ ಬಹಳ ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು. ಬನ್ನಿ, ನಿಮ್ಗೆ ಹೊಸಪೇಟೆಯಿಂದ ಬಂದ್ರೆ ಸುಮಾರು ಒಂದು ಮೂವತ್ತು ಕಿಲೋಮೀಟರ್ ಅಂತರದಾಗೆ ನಿಮಗೆ ಅಂಜನಾದ್ರಿ ಬೆಟ್ಟ ಸಿಗ್ತದೆ. ನಾವು ಹಗರಿಬೊಮ್ಮನಹಳ್ಳಿಯಿಂದ ಬಂದ್ರೆ ನಿಮ್ಗೆ ಒಂದು ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಅದೇ ಇದೇನಂದ್ರೆ ಕೊಪ್ಪಳ ಜಿಲ್ಲೆಗೆ ಸೇರಿದೆ, ಗಂಗಾವತಿ ತಾಲೂಕು ಅಂಜನಾದ್ರಿ ಅಂತ ಹೇಳಿದ್ದು. ಕೊಪ್ಪಳ ಜಿಲ್ಲೆ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಅಂಜನಾದ್ರಿ ಬಂದು. ಸೊ ಹುಲಿಗೆಮ್ಮನ ದೇವಸ್ಥಾನದಿಂದನೂ ಬರ್ಬೋದು ನೀವು ಆರಾಮಾಗಿ. ಇದು ಏನಂದ್ರೆ ಶ್ರೀ ಕ್ಷೇತ್ರ ಹುಲಿಗಿ ಅಂತ ದೇವಸ್ಥಾನ ಬರುತ್ತೆ. ಹುಲಿಗೆಮ್ಮನ ದೇವಸ್ಥಾನ ದರ್ಶನ ಮಾಡ್ಕೊಂಡ್ಬಿಟ್ಟು ಆಮೇಲೆ ನೀವು ಹಂಪಿ ನೋಡ್ತೀವಿ ಅಂದ್ರೆ ಹಂಪಿನ ನೋಡ್ಕೊಂಡ್ ಬರ್ಬೋದು, ಅಂಜನಾದ್ರಿ ಬೆಟ್ಟಕ್ಕೂ ಬರ್ಬೋದು. ಇಲ್ಲಿ ದಿನನಿತ್ಯ ಪ್ರವಾಸಿಗರ ಸಂಖ್ಯೆ ಬಹಳ ದಿನದಿಂದ ದಿನಕ್ಕೆ ಏರಿಕೆ ಆಗ್ತದೆ ಹೊರತು ಕಡಿಮೆ ಆಗಲ್ಲ. ಇವತ್ತಂತೂ ಭಾನುವಾರ, ಇವತ್ತು ಆಕ್ಚುಲಿ ಎಲ್ಲ ನಾನ್ ವೆಜ್ ತಿನ್ನೋರು ಜಾಸ್ತಿ ಮಂದಿ ಇರ್ತಾರೆ. ಆಲ್ಮೋಸ್ಟ್ ಅಲ್ಲಿ ಬರಲ್ಲ ಅನ್ಕೊಂಡಿದ್ದೆ ನನ್ನ ಪ್ರಕಾರ ಹೇಳೋದು. ನನ್ನ ನನ್ನ ಲೆಕ್ಕಾಚಾರ ಎಲ್ಲ ಉಲ್ಟಾಯ್ತು. ಅಲ್ಲಿ ಕೆಳಗಡೆಯಿಂದ ಹತ್ಕೊಂಬರೋತಡಿಗೆ ಭಾಳ ಸಾಕನ್ಸ್ತು ನನಗಂತೂ, ಭಾಳ ಅಷ್ಟು ಅದ್ಭುತವಾಗಿತ್ತು. ನೋಡ್ರಿ ಎಲ್ಲ ಎಷ್ಟು ಎಂಜಾಯ್ ಮಾಡ್ತಿದಾರೆ ಇಲ್ಲೆಲ್ಲ ಬಂದು ಫೋಟೋ ಶೂಟ್ ಅಂತ ವಿಡಿಯೋ. ಸೊ ಜನ ಐತಲ್ಲ ಭಾಳ ಸಖತ್ತಾಗಿ ಎಂಜಾಯ್ ಮಾಡ್ತಿದಾರೆ ಇಲ್ಲೆಲ್ಲ.